ಸಂಸ್ಕರಿತ ಆಡು, ಕುರಿ, ದನದ ಮಾಂಸ ತಿನ್ನುವ ಹಕ್ಕನ್ನು ನಿರಾಕರಿಸಿದ ದ.ಕ ಜಿಲ್ಲಾಡಳಿತದ ಕ್ರಮವನ್ನು ಖಂಡಿಸಿ ಡಿವೈಎಫ್ಐ ನೇತೃತ್ವದಲ್ಲಿ ಕುದ್ರೋಳಿ ಕಸಾಯಿಖಾನೆಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು.
ಬಂದು MLA ಆಗಿರ್ತಕ್ಕಂಥ ಅಶೋಕ್ ರೈ ಹೇಳ್ತಾರೆ, ಅವನ ಕಾಲಿಗೆಲ್ಲ ನಾಳೆ ಎದೆಗೆ ಗುಂಡಾಕ್ತೀವಿ ಅಂತ ಹೇಳ್ತಾರೆ. ಎಷ್ಟು ಧೈರ್ಯ ಅವರಿಗೆ ಹೇಳಿ? ಯಾರು ಆಗಿರ್ತಕ್ಕಂಥ RSS ನ ನೀತಿಯನ್ನ ಅವರ ಬಾಯಿಯಿಂದ, ಅವರ ನಾಲಿಗೆಯಿಂದ ಕೇಳುವಂತ ಪರಿಸ್ಥಿತಿ ನಮಗೆ ಬಂದಿದೆ. ಮಾತಾಡ್ತಾ ಇಲ್ಲ. ದಿನೇಶ್ ಗುಂಡೂರಾವ್ ಬರ್ತಾರೆ, ಅವ್ರ ಜೊತೆಯಲ್ಲಿ ಹಿಂಬಾಲಕರು ಸರ್ಕಿಟ್ ಹೌಸ್ನಿಂದ ಇನ್ನೊಂದು ಮನೆಗೆ ಊಟ ಕರ್ಕೊಂಡು ಹೋಗ್ತಾರೆ, ಇನ್ನೊಂದು ಮನೆಯಿಂದ ಇನ್ನೊಂದು ಯಾವ್ದೋ ರಿಪೋರ್ಟ್ ಬಿಸಾಕ್ತಾರೆ. ಇದೇ ಆಗ್ತಾ ಇರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ಇದೇ ಆಗ್ತಾ ಇರ್ತಕ್ಕಂಥದ್ದು. ಜಿಲ್ಲೆಯ ಅಭಿವೃದ್ಧಿಗೆ, ಜಿಲ್ಲೆಯ ಜನರಿಗೆ ಧಕ್ಕೆ ಆಗದ ರೀತಿಯಲ್ಲಿ ನಾವು ನಡ್ಕೊಳ್ಬೇಕಾಗಿದೆ.
ಜಿಲ್ಲೆಯ ಮಾಂಸಾಹಾರಿಗಳಿಗೆ ಸಂಸ್ಕರಿತ ಮಾಂಸ ಸರಬರಾಜು ಆಗಬೇಕಾದ ಅಧಿಕೃತ ಕಸಾಯಿಖಾನೆಯನ್ನು ಮುಚ್ಚಿರುವುದು ಕಾನೂನು ಬಾಹಿರವಾಗಿದೆ. ಮುಂದಿನ 15 ದಿನಗಳಲ್ಲಿ ಕುದ್ರೋಳಿ ಕಸಾಯಿಖಾನೆ ತೆರೆಯದಿದ್ದರೆ ನಗರ ಪಾಲಿಕೆ ಚಲೋ ಹೋರಾಟ ಹಮ್ಮಿಕೊಳ್ಳುತ್ತೇವೆ ಎಂದು ಡಿವೈಎಫ್ಐ ಜಿಲ್ಲಾಧ್ಯಕ್ಷ ಬಿಕೆ ಇಮ್ತಿಯಾಜ್ ಎಚ್ಚರಿಸಿದರು.
ಅರೆಸ್ಟ್ ಮಾಡಿ ಅವರನ್ನ ಜೈಲಿಗೆ ಹಾಕಿ ಅವರ ಆಸ್ತಿಗಳನ್ನ ಮುಟ್ಟುಗೋಲು ಹಾಕುವಂತದ್ದು ಯಾವ ಸೀಮೆ ನ್ಯಾಯ ಅಂತ ನಾವು ಕೇಳ್ತೀವಿ. ಯಾವ ಸೀಮೆ ನ್ಯಾಯ? ಇವತ್ತು ಜಾನುವಾರು ಪ್ರತಿಬಂಧಕ ಕಾಯ್ದೆಯನ್ನು ನೀವು ಜಾರಿ ಮಾಡುವಾಗ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆ ಆಗ್ತಾ ಇಲ್ವಂತ ಕೇಳ್ತೇವೆ. ಮನುಷ್ಯರನ್ನು ಹಸಿ ಹಸಿಯಾಗಿ ಕೊಂದವರಿಗೆ ಯಾವ ಕಾನೂನು ಇಲ್ಲಿ ಇಲ್ಲದಿರುವಾಗ ರಾಜಾರೋಷವಾಗಿ 2 ಕೊಲೆ, 3 ಕೊಲೆ, 10 ಕೊಲೆ ಮಾಡಿದವನು ಅವನ ಯಾವ ಸೊತ್ತುಗಳು ಮುಟ್ಟುಗೋಲಾಗುವುದಿಲ್ಲ. 2 ತಿಂಗಳು, 3 ತಿಂಗಳು ಜೈಲಲ್ಲಿದ್ದು ಮತ್ತೆ ಹೊರಗಡೆ ಬಂದು ಮತ್ತೆ ಕೊಲೆ ಮಾಡ್ತಾರೆ ಅಂತಾದ್ರೆ ಜಾನುವಾರಿಗೆ ಇರ್ತಕ್ಕಂಥ ಗೌರವ ಮನುಷ್ಯರಿಗೆ ಯಾಕೆ ಇಲ್ಲ ಎನ್ನುವಂತ ಪ್ರಶ್ನೆಯನ್ನ ನಾವು ಮಾಡಬೇಕಾಗಿದೆ ಬಂಧುಗಳೇ, ನಾವು ಮಾಡಬೇಕು. ಈ ರೀತಿಯಾದಂತಹ ಸಾಲು ಸಾಲು ಕೊಲೆಗಳನ್ನು ಮಾಡ್ತಕ್ಕಂಥ ಕೊಲೆಗಡುಕರಿಗೆ ಇವತ್ತು ರಾಜಮರ್ಯಾದೆ. ಅವರು ಇವತ್ತು ರಾಜಕಾರಣರಾಗ್ತಾರೆ, ಅವರು ಪೊಲಿಟಿಕಲ್ ಅವಕಾಶಗಳನ್ನ ಪಡೆದುಕೊಳ್ತಾರೆ, MLAಗಳಾಗ್ತಾರೆ, MPಗಳಾಗ್ತಾರೆ. ಅವರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದಂತಹ ವ್ಯವಸ್ಥೆಗಳು ಇವತ್ತು ಆಫ್ಟರ್ ಆಲ್ ಒಂದು ಸಣ್ಣ ಬಡ ವ್ಯಾಪಾರಿ ದನದ ಮಾಂಸ ಮಾರ್ತಾನೋ ಯಾವುದಾದ್ರೂ ಮಾಂಸಗಳನ್ನ ಮಾರಾಟ ಮಾಡಿ ಬದುಕಿದಂಥವರ ಮೇಲೆ ಈ ರೀತಿಯಾದಂತಹ ಒಂದು ಕ್ರಮಗಳು ಜಾರಿ ಆಗ್ತಾ ಅಂತ ಹೇಳಿದ್ರೆ ಖಂಡಿತವಾಗಿ DYFIಗೆ ನೋಡಿ ಅದನ್ನ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಇವತ್ತು DYFIಗೆ ಒಬ್ಬ ಅಮಾಯಕ, ಒಬ್ಬ ದುಡಿದು ತಿಂತಕ್ಕಂಥ ಒಬ್ಬ ಮಾಂಸ ಮಾರಾಟಗಾರ, ಕೆಲಸ ಮಾಡ್ತಕ್ಕಂಥವ್ರನ್ನ ಜೈಲಲ್ಲಿಟ್ಟು ನಮಗೆ ಹೊರಗಡೆ ತಿರುಗಲಿಕ್ಕೆ ನಮಗೆ ನಾಚಿಕೆ ಆಗ್ತದೆ. ಸರ್ಕಾರವನ್ನ ನಾವು ಪ್ರಶ್ನೆ ಮಾಡದಿದ್ರೆ, ಸರ್ಕಾರದ ಈ ರೀತಿಯ ಒಂದು ಕಮ್ಯುನಲ್ ಅಜೆಂಡವನ್ನ ಜಾರಿ ಮಾಡಿದಂತ ಸರ್ಕಾರದ ನೀತಿಗಳನ್ನ ಮತ್ತೆ ಮುಂದುವರಿಸ್ತಾ ಇದ್ರೆ ಅದನ್ನು ನೋಡಿ ಸುಮ್ಮನಿರಲು ಡಿವೈಎಫ್ಐಗಾಗ್ಲಿ, ಈ ಮಂಗಳೂರಿನಲ್ಲಿ ಇರ್ತಕ್ಕಂಥ ಯಾವುದೇ ಒಬ್ಬ ಕಮ್ಯುನಿಸ್ಟ್ ಕಾರ್ಯಕರ್ತನಿಗೆ ಅದು ಸಾಧ್ಯ ಇಲ್ಲ ಎನ್ನುವಂತ ಪ್ರಶ್ನೆ ಇಂದಾಗಿ ಇವತ್ತು ನಾವು ಹೋರಾಟವನ್ನು ಆರಂಭ ಮಾಡಿದ್ದು. ಖಂಡಿತವಾಗಿ ಕುಮಾರ್ ಬಜಾಲ್ ಅವರು ಹೇಳಿದ್ರು, ಇವತ್ತು ಆರಂಭ ಮಾಡಿದ್ದೇವೆ ನಾವು. ನಾವು ಯಾವತ್ತು ಒಂದು ವಾಟ್ಸಪ್ ಅಲ್ಲಿ ಹಾಕಿದ್ರೆ ಬಿಟ್ರೆ ನಾವು ಯಾವುದೇ ರೀತಿಯ ಕರಪತ್ರಗಳು ಎಲ್ಲಿ ಹಂಚಿಲ್ಲ, ಯಾರಿಗೂ ಹೋಗಿ ನಾವು ಹೇಳಿಲ್ಲ. ವಾಟ್ಸಪ್ ಅಲ್ಲಿ ಕೊಟ್ಟ ಕಾರಣಕ್ಕೆ ಇವತ್ತು ನೂರಾರು ಸಂಖ್ಯೆಯಲ್ಲಿ ನಾವು ಸೇರಿದೆ. ಮುಂದಿನ ಹೋರಾಟ ಈ ರೀತಿಯಲ್ಲಿ ಇರುವುದಿಲ್ಲ ಎನ್ನುವುದನ್ನ ಜಿಲ್ಲಾಡಳಿತಕ್ಕೆ ಈ ಹೋರಾಟದ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇವೆ. ಮುಂದಿನ ಹೋರಾಟ ಈ ರೀತಿ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಸರ್ಕಾರವನ್ನ ತಂದಿರ್ತಕ್ಕಂಥವ್ರು ನಾವು. ಈ ಸರ್ಕಾರ ಬರಬೇಕಾದ್ರೆ ಇವತ್ತು ಬೆವರ್ಸಿರ್ತಕ್ಕಂಥವ್ರು ನಾವು, ರಕ್ತ ಹರಿಸಿರ್ತಕ್ಕಂಥವ್ರು ನಾವು. ಹಾಗಾಗಿ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ನಮ್ಮ ಉಸ್ತುವಾರಿ ಮಂತ್ರಿ ದಿನೇಶ್ ಗುಂಡೂರಾವ್ ಅವರೇ, ಬಂದ ಕೂಡಲೇ ನೀವು ಈ ಒಂದು ಕಸಾಯಿಖಾನೆಯನ್ನ ತೆರೆಯುವಂತ ನಿಟ್ಟಿನಲ್ಲಿ ಕ್ರಮವನ್ನ ನೀವು ಕೈಗೊಳ್ಳಬೇಕು. ನೀವು ಕ್ರಮ ಕೈಗೊಳ್ಳದೆ ಅಲ್ಲಿ ದನ ಕಡಿದ್ರು, ಇಲ್ಲಿ ದನ ಸಾಗಾಟ ಮಾಡಿದ್ರು, ಅಲ್ಲಿ ಮಾರಾಟ ಮಾಡಿದ್ರು ಅಂತ ಹೇಳಿ ಯಾರನ್ನ ಕೂಡ ಒಬ್ಬನೇ ಒಬ್ಬ ಈ ರೀತಿಯ ಕೇಸ್ಗಳಲ್ಲಿ ಒಳಗಡೆ ಹೋದ್ರೆ ಈ ಜಿಲ್ಲೆ ಜನತೆ ಸುಮ್ಮನೆ ಇರೋದಿಲ್ಲ. ಜಿಲ್ಲೆ ಜನರನ್ನ ಇವತ್ತು ಕತ್ರಲ್ಲಿಟ್ಟು ಈ ಕಾನೂನನ್ನ ನೀವು ಕೋಕಾ ಕಾಯ್ದೆಯನ್ನ ಮಂಗಳೂರಿನಲ್ಲಿ ಜಾರಿ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಇಡೀ ಕರ್ನಾಟಕದಲ್ಲಿ ಆ ರೀತಿಯ ಪರಿಸ್ಥಿತಿ ಇಲ್ಲ. ಬೆಂಗಳೂರಿನಲ್ಲಿ ಸಿಗ್ತದೆ, ಬೆಲ್ಗಾಮಲ್ಲಿ ಸಿಗ್ತದೆ, ಹುಬ್ಳಿಯಲ್ಲಿ ಸಿಗ್ತದೆ, ಪಕ್ಕದ ಕೇರಳದಲ್ಲಿ ಸಿಗ್ತದೆ. ಮಂಗಳೂರಿನಲ್ಲಿ ಮಾತ್ರ ಜಾನುವಾರು ದನದ ಮಾಂಸ ತಗೊಂಡು ಹೋದ್ರೆ ಕೇಸ್ಗಳಾಗ್ತದೆ. ಕೇಸುಗಳು ಮಾತ್ರ ಆಗುದಲ್ಲ, ಇವತ್ತು ಅವರ ಸ್ವತ್ತುಗಳು, ಅವರ ಮನೆಗಳನ್ನ ಮುಟ್ಟುಗೋಲಾಗ್ತದೆ. ಮನೆಯಲ್ಲಿರ್ತಕ್ಕಂಥ ಯಾವನ ಒಬ್ಬ ಸದಸ್ಯ ತಪ್ಪಾಗೆಸೆದ್ರೆ ಆ ಮನೆಯಲ್ಲಿರ್ತಕ್ಕಂಥವ್ರು ಆಚೆ ನಿಲ್ಬೇಕೆನ್ನುವಂಥದ್ದು ಯಾವ ನ್ಯಾಯ ಅದು? ಈ ದೇಶದಲ್ಲಿ ಕಾನೂನು ಇಲ್ವಾ? ಒಂದು ಪೊಲೀಸರು ಎಫ್ಐಆರ್ ಹಾಕಿದ ಕೂಡಲೇ ಎಲ್ಲವೂ ತೀರ್ಮಾನ ಆಗುವುದಿಲ್ಲ. ಅಲ್ಲಿ ಅವರು ಚಾರ್ಜ್ ಶೀಟ್ಗಳನ್ನ ಹಾಕ್ಬೇಕು. ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ ಅಲ್ಲಿ ಬೇಕಾಗಿರ್ತಕ್ಕಂಥ ಸಾಕ್ಷಿಗಳನ್ನ ಕೊಡಬೇಕಾಗ್ತದೆ ಕೋರ್ಟ್ನ ಮುಂದೆ. ಕೋರ್ಟ್ ಇಡೀ ಕಸಾಯಿಖಾನೆಯನ್ನು ಮುಚ್ಚುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರೆ 4 ವರ್ಷ ಇವತ್ತು ನಾವು ತಿನ್ನುವಂತ ಆಡು, ಕುರಿ, ಕೋಣ, ಎಮ್ಮೆ ಎಲ್ಲಿ ಕಡಿದು ಬಂದಂಥದ್ದು? ನಾವು ತಿಂತಾ ಇದ್ದೇವೆ, ದಿನಾವು ತಿಂತಾ ಇದ್ದೇವೆ. ಎಲ್ಲಿ ನಮಗೆ ಸಂಸ್ಕರಿತವಾಗಿರ್ತಕ್ಕಂಥ ಒಂದು ಆಹಾರ ಸಿಕ್ಕಿದೆ? ಎಲ್ಲಿದ್ದಾರೆ ಪಶುವೈದ್ಯಕೀಯ ಇಲಾಖೆಯವರು? ಇಲ್ಲಿ ಇಷ್ಟು ಮಾಂಸ ವ್ಯಾಪಾರ ಆಗ್ತಾ ಇದೆ, ಮಾಂಸವನ್ನು ಕಡಿದು ಮಟನ್ ದೊಡ್ಡ ದೊಡ್ಡ ಶ್ರೀಮಂತರ ಮನೆಗಳಿಗೆ ಮಟನ್ ಬರ್ತಾ ಇದೆ ಅಲ್ಲ, ಎಲ್ಲಿ ಕಡಿದು ಬಂದಿರ್ತಕ್ಕಂಥದ್ದು? ಯಾವ ಒಂದು ಪಶುವೈದ್ಯ ಅದಕ್ಕೆ ಸರ್ಟಿಫಿಕೇಟ್ ಅನ್ನು ಕೊಟ್ಟಿದ್ದಾನ? ಆಡು, ಕುರಿ, ಎಮ್ಮೆ, ಕೋಣವನ್ನು ಹತ್ಯೆ ಮಾಡಿ ವಧೆ ಮಾಡಲಿಕ್ಕೆ ಇವತ್ತು ಎಲ್ಲಿ ಯಾವ ಡಾಕ್ಟರ್ ಸರ್ಟಿಫಿಕೇಟ್ ಇದೆ ಅದಕ್ಕೆ? ಇದನ್ನು ನಾವು ಕೇಳಬೇಕಾಗಿದೆ. ಇವತ್ತು ಕೇವಲ ಬಡವರು ತಿಂತಕ್ಕಂಥ ದನದ ಮಾಂಸದ ಮೇಲೆ ಮಾತ್ರ ನೀವು ಮಾತಾಡಿದ್ರೆ ಸಾಲೋದಿಲ್ಲ. ಇಲ್ಲಿ ಮಂಗಳೂರಿನಲ್ಲಿ ಅಧಿಕೃತವಾಗಿರ್ತಕ್ಕಂಥ ಕಸಾಯಿಖಾನೆ ತೆರೆದಾಗ ಮಾತ್ರ ಇಲ್ಲಿ ಎಲ್ಲರಿಗೂ ಕೂಡ ಸಂಸ್ಕೃತವಾದಂತಹ ಒಂದು ಶುದ್ಧ ಮತ್ತು ಬಹಳ ಸಂಸ್ಕರಿತವಾದಂತಹ ಮಾಂಸ ಸಿಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ವಿಚಾರವನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು.
ಹೊಸ ಅಪ್ಡೇಟ್ಸ್ಗಳಿಗೆ ಡೌನ್ಲೋಡ್ ಮಾಡಿ Mega Media TV 24x7 ಮನರಂಜನೆ ಹಾಗೂ ಸುದ್ದಿಗಳ ಆಂಡ್ರಾಯ್ಡ್ ಆ್ಯಪ್ ಹಾಗೂ ನೋಡ್ತಾ ಇರಿ Mega Media News website.